ಕಾರ್ಯದರ್ಶಿ ಮತ್ತು ಬೈಂದೂರು ಕ್ಷೇತ್ರದ ಬಾಲಕೃಷ್ಣ ಶೆಟ್ಟಿ, CPIM.
ತಮಗೆ ಈಗಾಗಲೇ ತಿಳಿದಿದೆ ಅಂದ್ಕೊಳ್ತೇನೆ, ನಾವು CPIM ರಾಜ್ಯದಲ್ಲಿ ಒಂದು 16 ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದ್ದೇವೆ. ಅದರಲ್ಲಿ ಬೈಂದೂರು ಕೂಡ ಒಂದು. ಈ ಕ್ಷೇತ್ರದಲ್ಲಿ ನಮ್ಮ ಪ್ರಚಾರ ಸಾಕಷ್ಟು ಭರದಿಂದ ಸಾಗಿದೆ. ನಮಗೆ ಒಳ್ಳೆಯ ಪ್ರತಿಕ್ರಿಯೆಯಲ್ಲಿ ವ್ಯಕ್ತವಾಗ್ತಾ ಇದೆ. ನಮ್ಮ ಪ್ರಚಾರ ಹೆಚ್ಚಾದಂತೆ ಈಗಾಗಲೇ ನಮ್ಮ ರಾಜ್ಯದ ಮುಖಂಡರು ಆ ಕ್ಷೇತ್ರಕ್ಕೆ ಈಗಾಗಲೇ ಬಂದು ಅವರು ಕೂಡ ತೀವ್ರವಾದಂಥ ಒಂದು ಮತಯಾಚನೆಯನ್ನು ಮಾಡಿದ್ದಾರೆ. ನಮ್ಮ ರಾಜ್ಯ ಕಾರ್ಯದರ್ಶಿ ಎಸ್ ಪ್ರಸನ್ನಕುಮಾರ್ ಅವರು ಹಾಗೂ ಕಾಮ್ರೇಡ್ GN Nagaraj ಇವರು ಈಗಾಗಲೇ ಬಂದು ಕೆಲವಾರು ದಿನ ಈ ಕ್ಷೇತ್ರದಲ್ಲಿ ಓಡಾಡಿಕೊಂಡು ಪ್ರಚಾರ ಮಾಡಿದ್ದಾರೆ. ನಾನು ಕೂಡ ಕಳೆದ 2 ದಿನಗಳಿಂದ ಆ ಕ್ಷೇತ್ರದಲ್ಲಿ ಇದ್ದೇನೆ ಮತ್ತು ನಮ್ಮ ಅಭ್ಯರ್ಥಿಯ ಪರವಾಗಿ ಮತಯಾಚನೆಯನ್ನು ನಾನು ಮಾಡಿದ್ದೇನೆ. ಈ ಸಂದರ್ಭದಲ್ಲಿ ನಾವು ಅಲ್ಲಿ ಕಂಡದ್ದು ಬೈಂದೂರು ವಿಧಾನಸಭಾ ಕ್ಷೇತ್ರ ಈಗ ಅದೊಂದು ತಾಲೂಕಂತ ಘೋಷಣೆ ಆಗಿದೆ. ಆದರೆ ಯಾವುದೇ ಥರದ ಅಭಿವೃದ್ಧಿಯನ್ನು ಅದು ಇದುವರೆಗೂ ಕಂಡಿಲ್ಲ. ಅತ್ಯಂತ ಒಂದು ಹಿಂದುಳಿದ ವಿಧಾನಸಭಾ ಕ್ಷೇತ್ರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇದು ಏನೋ ತಾಲೂಕು ಕೇಂದ್ರ ಈಗ ತಾನೇ ಅದು ಘೋಷಣೆ ಆಗಿದೆ. ಅದರಿಂದ ಅದರ ಅಭಿವೃದ್ಧಿಯ ಕೆಲಸಗಳು ಇನ್ನಷ್ಟು ಶುರು ಆಗಬೇಕು. ಆ ತಾಲೂಕಿನಲ್ಲಿ ಜನತೆ ತೀವ್ರ ಸಂಕಷ್ಟಗಳನ್ನು.
ಓಕೆ, ಈಗ.